ಎಲ್ರು ಕೂಡ ವೇಟ್ ಮಾಡ್ತಾ ಇರೋದು ಗೃಹಲಕ್ಷ್ಮಿ ಯೋಜನೆಯ ಹಣ ಮತ್ತೆ ಅನ್ನಭಾಗ್ಯ ಯೋಜನೆಯ ಜುಲೈ ಆಗಸ್ಟ್ ತಿಂಗಳ ಹಣಕ್ಕಾಗಿ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಸಚಿವರು ಹೇಳಿದ್ದು, ನಾವು ಇದೇ ತಿಂಗಳಲ್ಲಿ ಅಂದ್ರೆ ಸೆಪ್ಟೆಂಬರ್ ತಿಂಗಳಲ್ಲಿ ಹಣ ಬಿಡುಗಡೆ ಮಾಡ್ತೀವಿ, ಎಲ್ಲರ ಅಕೌಂಟಿಗೂ ಹಾಕ್ತಿವಿ, ಅದು ಒಟ್ಟೊಟ್ಟಿಗೆ 4,000 ಹಾಕ್ತಿವಿ ಅಂತ ಹೇಳಿದ್ರು. ಆದ್ರೆ ಆಲ್ರೆಡಿ ಮಂತ್ ಎಂಡ್ ಬಂದ್ರೂ ಕೂಡ ಹಣದ ಮಾಹಿತಿ ಇಲ್ಲ. ಇಲ್ಲಿ ಸರ್ಕಾರ ತಪ್ಪಿಲ್ಲ, ಅವ್ರು ಇವಾಗ್ಲೇ ಹಾಕಿದ್ರೆ ಡಿಬಿಟಿ ಇದ್ರು ಹಣ ಹಾಕ್ತಾರೆ. ಬಟ್ ಅವ್ರಿಗೆ ಹಣ ಕೊಡ್ಬೇಕಾಗಿರೋ ಹಣಕಾಸು ಇಲಾಖೆನೆ, ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದಾನೆ ಹಣ ರಿಲೀಸ್ ಆಗಿಲ್ಲ ಅಂದ್ರೆ ಏನ್ ಮಾಡಕ್ಕಾಗುತ್ತೆ? ಸರ್ಕಾರ ಕೇಳಿರೋದು ಒಂದ್ ತಿಂಗಳಿಗೆ ಬೇಕಾಗಿರೋ 2,500 ಕೋಟಿ ಅಲ್ಲ, 3 ತಿಂಗಳು ಜುಲೈ ಆಗಸ್ಟ್ ಸೆಪ್ಟೆಂಬರ್ ಬೇಕಾಗಿರುವಂತ 7,500 ಕೋಟಿ ಕೇಳಿದ್ದಾರೆ. ಒಟ್ಟಿಗೆ ಅಷ್ಟು ಬಿಡುಗಡೆ ಮಾಡಿತ್ತೋ ಅಥವಾ 2 ತಿಂಗಳಿಗೆ ಬೇಕಾಗಿರೋ 5,000 ಕೋಟಿ ಬಿಡುಗಡೆ ಮಾಡುತ್ತೋ, ನಾವು ಅದಕ್ಕೆ ವೇಟ್ ಮಾಡ್ತಾ ಇದೀವಿ. ಮೋಸ್ಟ್ಲಿ ನಮಗ್ ಬೇರೆ ಬೇರೆ ಅಧಿಕಾರಿಗಳಿಂದ ತಿಳಿದು ಬಂದ್ರ ಪ್ರಕಾರ ಈ ತಿಂಗಳ ಅಂತ್ಯದಲ್ಲಿ ನಿಮಗೆ ಮೋಸ್ಟ್ಲಿ ಒಂದು 50-50% ಅಲ್ಲಿ ಒಂದು ತಿಂಗಳ ಹಣ ಅಂತೂ ಬರುತ್ತೆ. ಇನ್ನೊಂದು ಆಗಸ್ಟ್ ತಿಂಗಳ ಹಣ ಮೋಸ್ಟ್ಲಿ ಅಕ್ಟೋಬರ್ ಫಸ್ಟ್ ವೀಕ್ ಅಲ್ಲಿ ಬರಬಹುದು ಅಂತ. ಅವ್ರೇನಾದ್ರೂ ಒಟ್ಟಿಗೆ ಬಿಡು ಮಾಡಿದ್ರೆ ಅವರು ಒಟ್ಟೊಟ್ಟಿಗೆ 4,000 ಹಾಕಕ್ಕಾಗಲ್ಲ, ಯಾಕಂದ್ರೆ ಅಲ್ಲಿ ಫೈಲ್ ಮೇಂಟೈನ್ ಮಾಡ್ಬೇಕಾಗುತ್ತೆ. ಅಲ್ಲಿ ಟೆಕ್ನಿಕಲ್ ಆಗಿ ಹಾಕಬೇಕಾದ್ರೆ 400-500 ಫೈಲ್ಗಳಾಗುತ್ತೆ. ಹಾಗಾಗಿ ಒಮ್ಮೆಲೆ 4,000 ಹಾಕಕ್ ಬರಲ್ಲ, ಈ ತಿಂಗಳದು ಈ ತಿಂಗಳದು ಅಂತ ಅಲ್ಲಿ ಸ್ವಲ್ಪ ಲೆಡ್ಜರ್ಸ್ ಇರುತ್ತೆ. ಸೊ ಹಾಗಾಗಿ ಒಂದ್ ತಿಂಗಳು ಈ ವಾರ, ಇನ್ನೊಂದ್ ತಿಂಗಳು ಇನ್ನೊಂದ್ ವಾರ, ಈ ರೀತಿಯಾಗಿ ಬರ್ಬೋದು. ಯಾರಿಗೆಲ್ಲ ಗೃಹಲಕ್ಷ್ಮಿ ಯೋಜನೆ ಲಾಸ್ಟ್ ಕಂತಿನ ಹಣ ಬಂತು ಅಂಡ್ ಅನ್ನಭಾಗ್ಯ ಯೋಜನೆಯ ಹಣ ಲಾಸ್ಟ್ ಕಂತು ಯಾವಾಗ ತಗೊಂಡ್ರಿ, ಕಮೆಂಟ್ ಮಾಡಿ ತಿಳಿಸಿ.